ಕಾಫಿ ಸಿಗರೇಟ್ ಸೇದುತ್ತಾ ರೌಡಿಗಳ ಜೊತೆ ಹರಟೆ. ಕಂಬಿ ಹಿಂದೆ ಇದ್ದುಕೊಂಡೇ ಬೆಂಬಲಿಗರಿಗೆ ವಿಡಿಯೋ ಕರೆ. ಪರಪ್ಪನ ಅಗ್ರಹಾರದಲ್ಲಿ ಕೊಲೆ ಆರೋಪಿ ದರ್ಶನ್ಗೆ ರಾಜಾತಿಥ್ಯ. ಜೈಲಲ್ಲಿ ಕಿಲ್ಲಿಂಗ್ ಸ್ಟಾರ್ ರಾಜ ವೈಭೋಗ. ಆಂತರಿಕ ತನಿಖೆಗೆ ಡಿಜಿ ಮಾಲಿನಿ ಕೃಷ್ಣಮೂರ್ತಿ ಆದೇಶ. ನಮಗೆ ನ್ಯಾಯ ಸಿಗಲ್ಲ ಎಂದು ಮೃತ ರೇಣುಕಾಸ್ವಾಮಿ ತಂದೆ ಕಣ್ಣೀರು. ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಆಪರೇಷನ್ ಕಮಲದ ಸದ್ದು. ಕಾಂಗ್ರೆಸ್ ಶಾಸಕರಿಗೆ 100 ಕೋಟಿ ರೂಪಾಯಿ ಆಫರ್ ಎಂದ ಗಣಿಗ ರವಿ. ಕೈ ಶಾಸಕನ ಆರೋಪಕ್ಕೆ ಕೇಸರಿ ನಾಯಕರು ನಿಗಿನಿಗಿ. ಇಂದು ಬೆಳಗಾವಿಗೆ ಸಿಎಂ ಸಿದ್ದರಾಮಯ್ಯ ಪ್ರವಾಸ. ಜಾರಕಿಹೊಳಿ ಬ್ರದರ್ಸ್ ಕೋಟೆಗೆ ಮತ್ತೆ ಎಂಟ್ರಿ. ಕುಂದಾನಗರಿಯಲ್ಲಿ 4 ಕಡೆ ರಾಯಣ್ಣ ಪ್ರತಿಮೆ ಲೋಕಾರ್ಪಣೆ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅಹಿಂದ ಸಮುದಾಯ ಕಿಡಿ. ನಾಳೆ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ. ರಾಜಭವನಕ್ಕೆ ಮುತ್ತಿಗೆ ಹಾಕಲು ಪ್ಲಾನ್.